ನಮಸ್ತೆ ಎಲ್ಲರಿಗೂ. ಇವತ್ತಿನ ಕಥೆ ಜಯಂತ್ ಕಾಯ್ಕಿಣಿಯವರ ತೂಫಾನ್ ಮೇಲ್ ಪುಸ್ತಕದಿಂದ ಆಯ್ದದ್ದು. ಕಥೆಯ ಶೀರ್ಷಿಕೆ ಗೇಟ್_ವೇ. ರವಿವಾರದ ಮುಂಜಾವಾದ್ದರಿಂದ ಫ್ಲೋರಾ ಫೌಂಟನ್ ಪ್ರದೇಶ ನಿರ್ಜನವಾಗಿತ್ತು. ಕೆಲಸದ ದಿನಗಳಲ್ಲಿ ವಾಹನಗಳಿಂದ, ಬೀದಿ ವ್ಯಾಪಾರಿಗಳಿಂದ ಕಿಕ್ಕಿರಿದಿರುತ್ತಿದ್ದ ಪಾರ್ಕಿಂಗ್ ಪ್ರದೇಶಗಳೆಲ್ಲ ಖಾಲಿ ಖಾಲಿಯಾಗಿದ್ದುದರಿಂದ ಎಂದಿನ ಪ್ರದೇಶವೇ ಈಗ ಹೆಚ್ಚಿಗೆ ವಿಶಾಲವಾಗಿ, ಪ್ರಕಾಶಮಯವಾಗಿ, ಹೊಚ್ಚ ಹೊಸದಾಗಿ ಕಾಣುತ್ತಿತ್ತು. ಎಂದಿನ ಸರಭರ ಸಡಗರದ ಶಹರವೇ ಈಗೊಂದು ತನ್ನದೇ ಖಾಸಗಿ ಕೌಟುಂಬಿಕ ಕ್ಷಣದಲ್ಲಿ ಬನಿಯನ್ನು ಹಾಕಿಕೊಂಡು ಕೂತಂತಿತ್ತು. ಈ ಖಾಸಗಿತನ ತನ್ನಿಂದಾಗಿ ಕಿಂಚಿತ್ತೂ ಕಲಕಬಾರದೆಂಬಷ್ಟು ಮೆಲ್ಲಗೆ ಸುಧಾಂಶು ನಡೆಯುತ್ತಿದ್ದ. ಮಕ್ಕಳನ್ನು ಶಾಲೆಗೆ ಕಳಿಸುತ್ತಾ, ಈ ವಯಸ್ಸಿನಲ್ಲಿ ಕೆಲಸ ಹೋಯಿತು ಅಂತ ಮನೆಯಲ್ಲಿ ಕೂತ್ರೆ ಏನಾಗ್ತದೆ, ಹೊರಗಡೆ ಹೋಗು, ಹುಡುಕು ಎಂದು ಜಬರಿಸಿ ಇಸ್ತ್ರಿ ಮಾಡಿದ ಶರ್ಟು ಕೈಲಿ ಹಿಡಿಸಿ, ಇದನ್ನು ಹಾಕ್ಕೊಂಡು ಹೋಗು, ಹಳೆಯ ಗೆಳೆಯರನ್ನು ಹುಡುಕು, ಕೇಳು ಎಂದು ಬಲವಂತದಿಂದಲೇ ಬೆಳಿಗ್ಗೆ ಮನೆಯಿಂದ ಹೊರಗೆ ತಳ್ಳಿದ ಹೆಂಡತಿ ಪಾಲಿಯ ಸುಸ್ತಾದ ಸ್ವರ ಹವೆಯಲ್ಲಿನ್ನೂ ಇರುವಂತೆ ಭಾಸವಾಗುತ್ತಿತ್ತು. ಶಾಲೆಗೆ ಹೊರಟ ಮಕ್ಕಳಿಬ್ಬರೂ ಮಂಕು ಕವಿದಂತೆ ಕೂತ ಅವನಿಗೆ ಹೇಳಲು ಹಿಂಜರಿದು ಬರೇ ತಾಯಿಗಷ್ಟೇ ಟಾಟಾ ಮಾಡಿ ಹೋಗುತ್ತಿದ್ದವು. ಎಸ್ ಜೆಂಟ್ಲ್ಮ್ಯಾನ್, ನಿಮ್ಮ ಬಗ್ಗೆ ಹೇಳಿ. ಅದು ಸರಿ, ನಮಗಾಗಿ ನೀವೇನು ಮಾಡಬಲ್ಲಿರಿ? ಅದೆಲ್ಲ ಸರಿ, ಈಗ ನೀವು ಅಷ್ಟೇ ಸಾಮರ್ಥ್ಯದಿಂದ ನಮಗಾಗಿ ದುಡಿಯುತ್ತೀರಿ ಎಂಬುದರ ಗ್ಯಾರಂಟಿ ಏನು? ಇವೆಲ್ಲ ಕಾಲು ಶತಮಾನದ ಹಿಂದಿನ ಸರ್ಟಿಫಿಕೇಟ್ಗಳು. ಇವನ್ನು ಟೈಪ್ ಮಾಡಿದ್ದ ಟೈಪ್ರೈಟರ್ಗಳನ್ನು ಈಗ ಮ್ಯೂಸಿಯಂಗಳಲ್ಲೂ ನಾವು ನೋಡೋ ಹಾಗಿಲ್ಲ. ನಿಮ್ಮ ಫ್ಯಾಕ್ಟರಿ ನಿಂತು ಹೋದ ಮೇಲೆ ಕಳೆದ ಹತ್ತು ವರ್ಷಗಳಲ್ಲಿ ನೀವು ಒಂಬತ್ತು ಕಡೆ ಒಂಬತ್ತು ಬಗೆಯ ಕೆಲಸ ಮಾಡಿದ್ದೀರಿ. Do you know what does it show? ನೀವು ಒಂದು ಕಡೆ ನೆಲೆ ನಿಲ್ಲಲಾರಿರಿ. ತುಂಬ ಡೆಸ್ಪರೇಟ್ ಆಗಿ ನೀವು ಕೆಲಸಗಳನ್ನು ಬದಲಾಯಿಸ್ತೀರಿ. Perhaps something is not right with you. ನಮ್ಮಲ್ಲೂ ನೀವು ಶಾಶ್ವತವಾಗಿ ಉಳಿಯುತ್ತೀರಿ ಎಂಬುದರ ಗ್ಯಾರಂಟಿ ಏನು? ಬಹುಮುಖ ಪ್ರತಿಭೆ ಸರಿ, ಆದರೆ ನಮಗೆ ಬೇಕಾದುದು.
ಅದೆಲ್ಲ ಸರಿ, ನಾವು ಸದ್ಯಕ್ಕೆ ಕೊಡಬಹುದಾದದ್ದು ಇಷ್ಟೇ. ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನೀವು ದುಡಿಯುತ್ತೀರಿ ಎಂಬುದನ್ನು ನಾವು ಮನಗಂಡ ಮೇಲೆಯೇ. ಅರೆ ಅರೆ ಹೊರಟೇ ಬಿಟ್ರಲ್ಲ, ಇದೇ ನಿಮ್ಮ ಪ್ರಾರಬ್ಧ. ನಿಮಗೇನು ಬೇಕು ಅನ್ನೋದನ್ನೇ ನೀವು ನಿರ್ಧರಿಸಿಲ್ಲ. ಈ ಹಳೇ ವಿಕ್ಟೋರಿಯನ್ ಕಟ್ಟಡಗಳೆಲ್ಲ ಸುಧಾಂಶುವನ್ನು ಮತ್ತೆ ಮತ್ತೆ ಬೇರೆ ಬೇರೆ ವರಸೆಗಳಲ್ಲಿ ಒಮ್ಮೆ ಪುಟಾಣಿ ಕನ್ನಡಕವನ್ನು ಮೂಗಿನ ಮೇಲಿಟ್ಟು, ಮತ್ತೊಮ್ಮೆ ಎದುರಿನ ಕಪ್ಪಿನಲ್ಲಿ ತಾವೇ ಕೈಚಾಚಿ ಸಕ್ಕರೆ ಎಷ್ಟು ಎಂದು ಕೇಳಿ ಚಮಚ ತಿರುಗಿಸುತ್ತಾ, ಮಗದೊಮ್ಮೆ ಎದುರಿಗೆ ಸುಮ್ಮನೆ ಕೂರಿಸಿ ಮೊಬೈಲಿನಲ್ಲಿ ತಾಸುಗಟ್ಟಲೆ ಹೊಸ ಕಾರಿನಲ್ಲಿರುವ ಐದನೇ ಗೇರಿನ ಬಗ್ಗೆ ಮಾತಾಡುತ್ತಾ ಇದನ್ನೇ ಹೇಳಿವೆ. ಸಂದರ್ಶನಕ್ಕೆಂದು ಅನಾಥ ಭಂಗಿಗಳಲ್ಲಿ ಕಾದು ಕೂತ ಇತರ ತನಗಿಂತ ಅರ್ಧ ವಯಸ್ಸಿನ ತರುಣ ತರುಣಿಯರನ್ನು ನೋಡಿ ಸುಧಾಂಶು ಅವರಲ್ಲೊಬ್ಬನ ಪಾಲಕನಂತೆ ಕೆಲಹೊತ್ತು ಕೂತು ಸುಮ್ಮನೆ ಎದ್ದು ಬಂದದ್ದೂ ಇದೆ. ವರಿಷ್ಠರನ್ನ ಕಾಣಬೇಕು ಎಂದಿದ್ದೇ ರಿಸೆಪ್ಷನಿಸ್ಟು ಎಲ್ಲಿಂದ ಬಂದಿದ್ದೀರಿ ಎಂದು ಕೇಳುತ್ತಾಳೆ. ಮೀರಾ ರೋಡ್ ಅನ್ನುತ್ತಾನೆ. ಅದಕ್ಕವಳು ಅದಲ್ಲ, ಯಾವ ಕಂಪನಿಯಿಂದ ಎಂದು ನಕ್ಕ ಆ ನಗೆಯಲ್ಲೇ, ಅಥವಾ ಅವನ ಸಾದಾ ಫುಲ್ ಶರ್ಟು ಪ್ಯಾಂಟಿನ ಅಂಚಿನ ನೂಲನ್ನು ನೋಡಿದ ತಕ್ಷಣ ಸ್ವಿಚ್ ಆಫ್ ಮಾಡಿದಷ್ಟು ಕ್ಷಿಪ್ರವಾಗಿ ಅವನಲ್ಲಿ ಆಸ್ಥೆಯನ್ನು ಕಳೆದುಕೊಳ್ಳುವ ಎಳೆ ಸಂದರ್ಶಕರ ಕಂಗಳಲ್ಲೇ ಒಂದು ಅಗೋಚರ ಹತಾಶ ಲೋಕದ ಸುಳಿವಿದೆ. ಹಾಗಾದರೆ ಹೊಸ ಲೋಕದ ಆರಂಭ ಎಲ್ಲಿ, ಹೇಗೆ? ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಇದೇ ರೀತಿ ಶರ್ಟು ಮಾರುವವರು, ಇಲ್ಲೇ ಆಟಿಕೆ ಬಲೂನು ಗುಳ್ಳೆ ಮಾರುವವರು, ಇಲ್ಲೇ ಈ ಕ್ಯಾಲೆಂಡರು ಡೈರಿ ಕ್ಯಾಸೆಟ್ಟು ಮಾರುವವರು. ಈ ಪೇಟೆ ಹಾಗೆಯೇ ಇದೆ. ಆದರೆ ಮಾರುವ ಜನಗಳು ಬದಲಾಗಿದ್ದಾರೆ, ವಸ್ತುಗಳು ಬದಲಾಗಿದ್ದಾವೆ. ಇಗೋ ಇಲ್ಲೀಗ ಮೆಲ್ಲಗೆ ತನ್ನ ಪೆಟ್ಟಿಗೆ ತೆರೆದು ಒಳಗಿಂದ ಕೀಚೈನ್ಗಳನ್ನು ತೆಗೆದು ತೂಗು ಬಿಡುತ್ತಿದ್ದಾನಲ್ಲ, ಅವನನ್ನು ಈಗ ನಾನು ಮೊಟ್ಟ ಮೊದಲ ಬಾರಿಗೆ ನೋಡುತ್ತಿದ್ದೇನೆ. ಅವನಿಗೂ ನಲವತ್ತು ದಾಟಿದೆ. ಅವನನ್ನು ನಾನು ನೋಡುತ್ತಿರುವುದು ಈಗ. ಅವನ ನಲವತ್ತು ವರುಷಗಳಿಗೆ ಈಗ ಏನು ಅರ್ಥ?
ಹಣ್ಣಾಗುತ್ತಿರುವ ಹುಬ್ಬುಗಳ ಈ ಅನಾಮಿಕ ನಲವತ್ತು ವರುಷಗಳ ಹಿಂದೆ ಯಾವ ತೊಟ್ಟಿಲಿನಲ್ಲಿ ಶಿಶುವಾಗಿದ್ದ, ಯಾವ ಕೈಗಳಲ್ಲಿ ಎಣ್ಣೆ ಸ್ನಾನ ಹಾಕಿಸಿಕೊಂಡ, ಯಾವ ಸ್ಪರ್ಧೆಗಳಲ್ಲಿ ಓಡಿದ, ಯಾವ ಹೆಸರುಗಳನ್ನು ಧರಿಸಿದ, ಎಲ್ಲ ದಾಟಿ ಕಡೆಗೆ ಇಲ್ಲಿ ಈ ಮುಂಬಯಿಯ ಈ ಕಾಲಾಘೋಡಾದ ಈ ಎರಡೇ ಅಡಿ ಜಾಗದಲ್ಲಿ ನಿಂತು ಪುಟ್ಟ ಪೆಟ್ಟಿಗೆ ತೆರೆದು ಕೀಚೈನ್ಗಳನ್ನು ಮಾರೋಣ ಎಂಬ ನಿರ್ಧಾರ ಹೇಗೆ ತಗೊಂಡ? ಅವನು ಮೊದಲ ಬಾರಿಗೆ ಕೀಚೈನ್, ಆಪ್ಕಾ ನಾಮ್ ಕಾ ಕೀಚೈನ್ ಎಂದು ಕೂಗಿದ ಮುಹೂರ್ತದಲ್ಲಿ ನಾನು ಎಲ್ಲಿ ಏನು ಮಾಡುತ್ತಿದ್ದೆ? ಸುಧಾಂಶು ಮೆಲ್ಲಗೆ ಕತ್ತೆತ್ತಿ ಕಮ್ಯುನಿಕೇಷನ್ ಟವರ್ ನೋಡಿದ. ರಜೆಯಲ್ಲಿದ್ದ ಮೂವತ್ತು ಮಹಡಿಗಳ ಆ ಶಿಖರ ಒಂದು ಸ್ತಬ್ಧ ಸಾಮೂಹಿಕ ಬೃಹತ್ ಗೋರಿಯಂತೆ ನಿಂತಿತ್ತು. ಅದರ ಮೇಲೆ ತೆರೆದು ಕೂತಿದ್ದ ದೊಡ್ಡ ಆಂಟೆನಾ ಡಿಶ್ಗಳು ನೀಲಿಗೊಡ್ಡಿದ ಭಿಕ್ಷಾ ಕರಟದಂತಿದ್ದವು. ಮೇಲ್ಮುಖ ಮಾಡಿ ನಿಂತ ಸುಧಾಂಶುಗೆ ಹಠಾತ್ತನೆ ತನ್ನ ಸಮಯಕ್ಕೆ ಹೊಸ ಆಕಾರವೊಂದು ಮೂಡುತ್ತಿರುವ ಭ್ರಾಂತು ಆಯಿತು. ಕೀಚೇನ್ ವಾಲಾನ ಬಳಿ ಕುಕ್ಕುರುಗಾಲಲ್ಲಿ ಕೂತು ಅವನ ಕಲಾಪವನ್ನೇ ನೋಡತೊಡಗಿದ. ಕ್ಯೂ ಸಾಬ್, ಹೊಸ ಕೀಚೇನ್ ಬೇಕೇ ಅಥವಾ ಹಳೆ ಕೀಚೇನ್ಗೆ ಹೆಸರು ಹಾಕಿಸ್ಬೇಕೆ ಅಥವಾ ಎಂದವನಿಗೆ ಸುಧಾಂಶು, ಅದೃಷ್ಟದ ಹೊಸ ಬಾಗಿಲುಗಳನ್ನು ತೆರೆಯುವ ಕೀಲಿ ಬೇಕು ಎಂದ. ಅದಕ್ಕವ ಗಹಗಹಿಸಿ, ಯಾವ ಪಿಕ್ಚರ್ನ ಡೈಲಾಗಪ್ಪ ಇದು, ಹೋಗು ಪಿಕ್ಚರ್ಗಳಿಗೆ ಡೈಲಾಗ್ ಬರೀ, ಬಾಗಿಲಾರು ತೆರೆಯುತ್ತೆ ಎಂದ. ಅರೆ ಭಯ್ಯ, ಜಾಣನಂತೆ ಮಾತಾಡ್ತಿ, ಕಲ್ತವನಂತೆ ತೋರ್ತಿ, ಒಂದು ಪ್ರಶ್ನೆ ಕೇಳ್ತೇನೆ, ಉತ್ತರಿಸು ನೋಡೋಣ ಎಂದ. ಸುಧಾಂಶು ಸರಿ ಎಂದ. ಅದನ್ನು ನೋಡು, ಗೇಟ್ ವೇ ಆಫ್ ಇಂಡಿಯಾ ಕಾಣ್ತಿದೆಯಲ್ಲ, ಅದರಲ್ಲಿ ಆ ಇಂಡಿಯಾಕ್ಕೆ ಮಾರೋಗೋಲಿ, ಆ ಇಂಡಿಯಾ ಅದೆಲ್ಲಿದೆಯೋ ಗೊತ್ತಿಲ್ಲ, ಆದರೆ ಗೇಟ್ವೇ ಅನ್ನೋದು ಇದೆ, ನಮ್ಮಿಬ್ಬರಿಗೂ ಕಾಣ್ತಿದೆ. ಈಗ ನೀನು ಹೇಳಬೇಕಾದ್ದು ಇಷ್ಟು, ಅದು ಮುಂಬೈಗೆ ಗೇಟೋ ಅಥವಾ ಸಮುದ್ರಕ್ಕೆ ಗೇಟೋ? ವಿಚಾರಕ್ಕೆ ತೊಡಗಿದ ಸುಧಾಂಶುವನ್ನು ಅವಸರವಿಲ್ಲ, ಉತ್ತರ ಹೊಳೆದಾಗ ಹೇಳು, ಅಥವಾ ಹೇಳದಿದ್ದರೂ ಅಡ್ಡಿಲ್ಲ, ತ್ರಾಸು ಮಾಡ್ಕೋಬೇಡ, ತಗೋ ಕಟಿಂಗ್ ಚಾಯ್ ಕುಡಿ ಎಂದು ಸಡಿಲುಗೊಳಿಸಿದ. ಈ ವಯಸ್ಸಿನಲ್ಲಿ ನೌಕರಿಯನ್ನು ಎಲ್ಲಿ ಹುಡುಕುತ್ತೀಯಪ್ಪ? ಕೂದಲು ನೆರೆಯಲು ತೊಡಗಿದ ಮೇಲೆ ಯಾರ ಕಣ್ಣಿಗೂ ನಾವು ಕಾಣುವುದೇ ಇಲ್ಲ. ಬಾ ಇಲ್ಲಿ ಫುಟ್ಪಾತ್ಗೆ ಕೂತು ಮಾರು, ಏನನ್ನಾದರೂ ಮಾರು ಎಂದು ರಸ್ತೆಯುದ್ದ ಕೂಕೈ ತೋರಿಸಿದ.
ಅದಾಗಲೇ ಫುಟ್ಪಾತಿನುದ್ದಕ್ಕೂ ಗೂಡಂಗಡಿಗಳು ಮೆಲ್ಲಗೆ ತೆರೆಯತೊಡಗಿದ್ದವು. ಡಾಕ್ಯಾರ್ಡಿನಲ್ಲಿ ಲಂಗರು ಹಾಕಿದ್ದ ಹಡಗುಗಳ ಖಲಾಸಿಗಳಿಗೆ ಬಲೆ ಹಾಕಲು ಶಿಲಾಬಾಲಕಿಯರು ನಿದ್ದೆಗೆಟ್ಟ ಮುಖಗಳಿಗೆ ಲಿಪ್ಸ್ಟಿಕ್ ಹಚ್ಚಿಕೊಂಡು ಅದಾಗಲೇ ಕಂಬಗಳ ಹಿಂದೆ ಸುಳಿಯತೊಡಗಿದ್ದರು. ಅವರಲ್ಲೊಬ್ಬಳು ಓಡಿ ಬಂದು ಕೀಚೇನ್ ವಾಲಾನ ಬಳಿ ಬಂದು ತನ್ನ ಸೊಂಟಕ್ಕೆ ಸಿಕ್ಕಿಸಿದ್ದ ಪುಟ್ಟ ಕೀಗೊಂಚಲಿಗೊಂದು ಪದಕ ಕೊಂಡು ಅದಕ್ಕೆ ಹೆಸರು ಹಾಕಿಸಿಕೊಂಡಳು. ಅವನಂತೂ ಅಸ್ಲಿ ನಾಂಬತ ಅಸ್ಲಿ ನಾಂಬತ ಎಂದು ಅವಳನ್ನು ಛೇಡಿಸುತ್ತಲೇ ಹೆಸರು ಹಾಕಿಕೊಟ್ಟ. ಸುಧಾಂಶುವೆಡೆಗೆ ನೋಡಿದವಳೇ ತುಸು ಗೌರವದಿಂದಲೇ ಆಸಕ್ತಿ ಇದೆಯೇ ಎಂಬಂತೆ ನೋಡಿ ತಿರುಗಿ ಕೀಚೇನ್ ವಾಲಾನ ಬಳಿ ಕಂಗಾಲ್ ಪಾರ್ಟಿ ಅಂತ ತೋರುತ್ತದೆ ಎಂದು ನಕ್ಕು ಮರೆಯಾದಳು. ಇವಳು ಬಂಧಿಯಾಗಿರುವ ಪಂಜರಕ್ಕೆ ಕೀಲಿಯೇ ಇಲ್ಲ, ಆದರೂ ಇವಳ ಕೀಲಿಗುಚ್ಚದ ಡೌಲು ನೋಡು ಎನ್ನುತ್ತಾ ಕೀಚೇನ್ ವಾಲಾ ನಕ್ಕ. ಅವಳು ಮರೆಯಾದ ಕಂಬಗಳ ಮೇಲೆ ಹಳೇ ವಿಕ್ಟೋರಿಯನ್ ಕಾಲದ ಸಿಂಹರೂಪಿ ಶಿಲ್ಪಗಳು ಬಾಯಿ ಕಳೆದುಕೊಂಡು ಕೂತಿದ್ದವು. ಅವುಗಳ ಬಾಯಿಗೆ ನೈಟಿಯ ಹ್ಯಾಂಗರುಗಳನ್ನು ತೂಗು ಹಾಕಿ ಮತ್ತೊಂದು ಅಂಗಡಿ ಸಿದ್ಧಗೊಳ್ಳುತ್ತಿತ್ತು. ಅಂಥ ಯಾವ ರಗಳೆ ರೇಜಿಗೆ ಇಲ್ಲದ ಈ ಪೇಟೆಯಲ್ಲಿ ಎಂಥದ್ದನ್ನೂ ಕೊಳ್ಳಬಲ್ಲ ಸಮಯವೇ ನನ್ನಿಂದ ಏನನ್ನ ಕೊಳ್ಳಬಯಸುವೆ? ನನ್ನ ಶಾಲೆಯ ನಾಟಕದ ಫೋಟೋ ಇದೆ ನೋಡು, ಅದರಲ್ಲಿ ನಾನು ಪೋಸ್ಟ್ಮನ್ ಆಗಿದ್ದೆ. ಆ ನಾಟಕದಲ್ಲಿ ನಾಯಕನಾಗಿದ್ದ ಚಂದ್ರಹಾಸ ಇದೇ ಊರಲ್ಲಿ ಎಲ್ಲೋ ಇದ್ದಾನಂತೆ. ಈ ಫೋಟೋದಲ್ಲಿದ್ದ ಮಾಯಾ ಯಾವ ಊರಿಗೋ ಮದುವೆಯಾಗಿ ಹೋದವಳು ಹೆರಿಗೆಯಲ್ಲಿ ಅಸುನೀಗಿದಳಂತೆ. ಅವಳ ಬಳಿಯೂ ಈ ಫೋಟೋ ಇತ್ತು, ಚಂದ್ರಹಾಸನ ಬಳಿಯೂ ಇದೆ. ನಮ್ಮೂರಿನ ಆ ಸ್ಟುಡಿಯೋ ಎಂದೋ ಮುಚ್ಚಿ ಹೋಗಿದೆ. ಅದರ ಮೇಲೊಂದು ರೈಲು ಸೇತುವೆ ಈಗ ಹಾದು ಹೋಗಿದೆ. ವೀಟಿಯಿಂದ ವಾರಕ್ಕೊಮ್ಮೆ ಹೊರಡುವ ರೈಲು ಆ ಸೇತುವೆಯ ಮೇಲಿಂದ ಹೋಗುತ್ತದೆ. ಸಾವಿರಾರು ಮೈಲಿ ಆಚೆಗಿನ ಆ ಊರು ವೀಟಿಯನ್ನು ಸ್ಪರ್ಶಿಸಿಕೊಂಡೇ ಇರುವಂತೆ ನನಗೆ ಭಾಸವಾಗ್ತದೆ. ರೈಲುಗಳು ಮರೆಯಾದರೂ, ರೈಲಿನಲ್ಲಿರುವ ಮುಖಗಳು ಮರೆಯಾದರೂ, ಈ ಹಳಿಗಳು ಮಾತ್ರ ಎಲ್ಲ ಊರುಗಳನ್ನು ಬಿಗಿಯಾಗಿ ಸದಾ ಹಿಡಿದುಕೊಂಡೇ ಇರುತ್ತವೆ ನೋಡು. ಹೇಳು, ಈ ಫೋಟೋಗಳನ್ನು ಕೊಳ್ಳುವೆಯಾ? ಮತ್ತೀಗ ಈ ನನ್ನ ಪ್ಲಾಸ್ಟಿಕ್ ಚೀಲದಲ್ಲಿ ನನ್ನ ಎಲ್ಲ ಸರ್ಟಿಫಿಕೇಟ್ಗಳನ್ನು ತಂದಿದ್ದೇನೆ. ಅದನ್ನಿಟ್ಟುಕೊಂಡು ಮಾಡಬಹುದಾದ್ದನ್ನೆಲ್ಲವನ್ನೂ ಈ ನಲವತ್ತೈದು ವರ್ಷಗಳಲ್ಲಿ ಮಾಡಿ ಮುಗಿಸಿದ್ದೇನೆ. ನೋಡಿದರೆ ಭಯ ಹುಟ್ಟಿಸುವಷ್ಟು ಹಳತಾಗಿವೆ ಅವು.
ಒಂದು ಕಾಲದಲ್ಲಿ ನನಗೆ ಹೆಮ್ಮೆಯನ್ನು ಸ್ಫೂರ್ತಿಯನ್ನು ಕೊಡುತ್ತಿದ್ದ ಅವು ಈಗ ನನ್ನನ್ನು ಕೆಣಕುತ್ತಿವೆ. ಹೊಸತೇನನ್ನೂ ಕಾಣದ ಹಾಗೆ, ಮಾಡದ ಹಾಗೆ ನನ್ನನ್ನು ಜಡಗೊಳಿಸಿವೆ ಅವು. ಕತ್ತರಿಸಿಕೊಂಡ ಕೂದಲು ಉಗುರುಗಳನ್ನು ಹಾಗೆಯೇ ಇಟ್ಟುಕೊಂಡಂತೆ ಭಯವನ್ನು ಅಲವರಿಕೆಯನ್ನು ಕವಿಸುವ ಇವುಗಳನ್ನು ತ್ಯಜಿಸಬಯಸುತ್ತೇನೆ. ಇವುಗಳಿಂದ ಬಿಡಿಸಿಕೊಂಡಾಗಲೇ ಈ ಕೀಚೈನ್ವಾಲಾನಂತೆ ನಾನು ಈ ಪೇಟೆಯಲ್ಲಿ ಏನನ್ನೂ ಮಾಡಬಹುದು. ಮಾನಾಪಮಾನದ ಗೊಡವೆಯೇ ಇಲ್ಲದ, ಅಹಂಕಾರದ ಲವಲೇಶವೂ ಸುಳಿಯದ ಹಗುರಿನಲ್ಲಿ ಹೊಸಬನಾಗಬಹುದು. ಇಂಟರ್ವಲ್ ನಂತರ ಪಿಕ್ಚರ್ನಲ್ಲಿ ಏನೇನೋ ಆಗುತ್ತದೆ. ಕಳೆದುಕೊಂಡ ಮಕ್ಕಳು ಸಿಗುತ್ತಾರೆ, ಖಳನಾಯಕರು ಬಾಲ ಅಲ್ಲಾಡಿಸುತ್ತಾ ಕ್ಷಮೆ ಕೇಳುತ್ತಾರೆ, ಅಣ್ಣ ತಮ್ಮ ಒಂದಾಗುತ್ತಾರೆ, ನಾಯಕಿಯ ಕಾಯಿಲೆ ವಾಸಿಯಾಗುತ್ತದೆ ಅಥವಾ ಸಿಕ್ಕವರು ಮತ್ತೆ ಕಳೆದು ಹೋಗುತ್ತಾರೆ, ಒಳ್ಳೆಯವರು ಬದ್ಮಾಶಾಗುತ್ತಾರೆ, ಹೀರೋ ಶಿಖರದ ತುದಿಯಲ್ಲಿ ಜೀವ ಬಿಡುತ್ತಾನೆ. ಬೇಡ, ನನಗಿದೇನೂ ಬೇಕಿಲ್ಲ. ಆಘಾತಗಳು ಬೇಕಿಲ್ಲ, ಚಮತ್ಕಾರಗಳು ಬೇಕಿಲ್ಲ. ಕೇವಲ ಒಂದು ಇಂಟರ್ವಲ್ ಕೊಡು ಸಾಕು. ನಂತರ ನನ್ನ ಪಿಕ್ಚರನ್ನು ನಾನೇ ಕಾಣಬಲ್ಲೆ. ನನ್ನನ್ನು ಕಣ್ಮುಚ್ಚಿ ಪ್ರೀತಿಸಿ ನಂಬಿ ನನ್ನ ಬೆನ್ನ ಹಿಂದೆ ತನ್ನ ಸಕಲ ಸೌಕರ್ಯಗಳನ್ನೂ ತೊರೆದು ಬಂದು ಈಗ ಮೀರಾ ರೋಡಿನ ಖೋಲಿಯಲ್ಲಿ ಹತ್ತು ವರುಷದ ಹಿಂದೆ ಕೊಂಡ ಸಲ್ವಾರ್ ಕಮೀಜುಗಳನ್ನೇ, ಹಳೇ ಬೆಡ್ಶೀಟುಗಳನ್ನೇ ಧ್ಯಾನದಂತೆ ಹೊಲಿಯುತ್ತ ಕೂತಿದ್ದಾಳೆ ನನ್ನ ಪಾಲಿ. ಒಳ ಜಗತ್ತನ್ನು ಹಸನುಗೊಳಿಸುವ ಹೊಸ ವಿದ್ಯೆ ಕಲಿಸು. ನನ್ನನ್ನು ತಳ್ಳು, ನನ್ನ ಶಹರವೇ, ನನ್ನ ಬತ್ತಲೆಯೇ, ನನಗೊಂದು ನನ್ನದೇ ನೆರಳು ಕೊಟ್ಟ ಹಗಲೇ, ಹಾರಲು ಅನುವಾಗುವಂತೆ ನನ್ನನ್ನು ಹಗುರಗೊಳಿಸು. ಕೀಚೈನ್ವಾಲಾ ಹೇಳಿದಂತೆ ಈ ಬೀದಿಯಲ್ಲಿ ಕಿಂಚಿತ್ತೂ ಹಿಂಜರಿಕೆ ಇಲ್ಲದೆ ಏನನ್ನಾದರೂ ಮಾರುವ ಘನತೆಯನ್ನು ದಯಪಾಲಿಸು. ಜಹಾಂಗೀರ್ ಆರ್ಟ್ ಗ್ಯಾಲರಿಯ ಎದುರಿನ ನಿರ್ಜನ ಮೆಟ್ಟಿಲುಗಳು ಹಲ್ಕಿರಿಯುತ್ತಿದ್ದವು. ನನ್ನ ಪಾಲಿಯ ಕಣ್ಣುಗಳು ಕೇಳುತ್ತಲೇ ಬಂದಿವೆ. ನನ್ನ ಪಾಲಿಯ ಕಣ್ಣುಗಳು ಕೇಳುತ್ತಲೇ ಬಂದಿವೆ. ಹಾಗಾದರೆ ನನ್ನನ್ನು ಯಾಕೆ ಓಡಿಸಿಕೊಂಡು ಬಂದೆ? ಅದ್ಯಾವ ದುರ್ಮುಹೂರ್ತದಲ್ಲಿ ನಿನ್ನ ಜೋಕುಗಳಿಗೆ ಮರಳಾದೆನೋ ನಾನು. ನನ್ನ ಬಾಳನ್ನೇ ಜೋಕು ಮಾಡಿಕೊಂಡು ಬಿಟ್ಟೆ. ಟಿ ವಿ ನೋಡುತ್ತಾ ಕೂತಿದ್ದ ಆಯಿ ಬಾಬಾರಿಗೆ ಹೇಳದೆ ತೊಟ್ಟ ನೈಟಿಯಲ್ಲೇ ಮನೆ ತೊರೆದು ಬಂದೆ. ಕಳ್ಳಿಯಂತೆ ತಿಂಗಳುಗಟ್ಟಲೆ ನನ್ನ ಉಪನಗರದ ಕಡೆ ಹೋಗುವ ಲೋಕಲ್ ರೈಲುಗಳನ್ನು ನೋಡಲು ಬೆಚ್ಚಿ ಮುಖ ಅಡಗಿಸಿದೆ. ನಾವು ಒಟ್ಟಿಗೇ ನೋಡಿದ್ದ ಸಿನಿಮಾಗಳ ಟಿಕೆಟ್ಟುಗಳನ್ನು ಕಾದಿರಿಸಿಕೊಂಡಿದ್ದೆನಲ್ಲ, ಅವು ನನಗೇನೋ ಮಧುರವಾದದ್ದನ್ನು ಬಲವಂತದಿಂದ ನೆನಪಿಸುತ್ತಿದ್ದವು.
ನಿನ್ನ ಕಾರ್ಖಾನೆಯ ನೌಕರಿ ಇರುವ ತನಕವೂ ಮಧುರವಾದದ್ದನ್ನೇ ಊಹಿಸಲು ಪ್ರೇರೇಪಿಸುತ್ತಿದ್ದವು. ಕಾರ್ಖಾನೆ ಮುಚ್ಚಿದ ದಿನ ನೀನು ಕೆದರಿದ ಕೂದಲಲ್ಲಿ, ಕುಡಿದ ಕಣ್ಣುಗಳಲ್ಲಿ ಬಂದೆ. ಆಗ ಈ ಟಿಕೆಟ್ಟುಗಳು ಒಮ್ಮೆಗೆ ತಮ್ಮ ಅರ್ಥಗಳೆಲ್ಲವನ್ನೂ ಕಳೆದುಕೊಂಡು ಹಾಸಿಗೆ ಎಡೆಯಲ್ಲಿ, ದೇವರ ಪಟದ ಬಳಿ, ಸ್ಟೀಲಿನ ಡಬ್ ಪುಟ್ಟ ಡಬ್ಬಿಯಲ್ಲಿ ಆಗಾಗ ಗೋಚರಿಸಿ ಬೆಚ್ಚಿ ಬೀಳಿಸುವ ಹೊಳಪುಗೆಟ್ಟ ಮಂಗಳಸೂತ್ರ ಮಾತ್ರ ವಿಚಿತ್ರ ಅಮೂರ್ತ ಶಕ್ತಿಯನ್ನು ದಯಪಾಲಿಸುತ್ತಿತ್ತು. ಹಠ ಬಿಡು ಸುಧಾಂಶು, ನಾನು ಕೆಲಸಕ್ಕೆ ಪ್ರಯತ್ನಿಸ್ತೇನೆ. ಇಂಟರ್ವ್ಯೂಗೆ ಹಾಕಿಕೊಳ್ಳಲು ಪಕ್ಕದ ಖೋಲಿಯ ಶುಕ್ಲಾ ಭಾಬಿ ತನ್ನ ಹೊಸ ಸಲ್ವಾರ್ ಕಮೀಜ್ ಕೊಡ್ತಾಳಂತೆ. ಅವಳು ಹೇಳ್ತಾಳೆ, ನಾನು ಸಲ್ವಾರ್ ಕಮೀಜಿನಲ್ಲೇ ಚಿಕ್ಕವಳಾಗಿ ತೋರ್ತೇನಂತೆ, ಇಲ್ಲವಾದರೆ ವಯಸ್ಸಾದ ಮಾಂಶಿಬಾಯಿಯಂತೆ ಕಾಣ್ತೇನಂತೆ. ಬರೇ ನಿನ್ನ ಬಾಲ್ಯದ ಬಗ್ಗೆ ಮಾತಾಡುತ್ತಿ. ಈಗ ಈಗ ಈ ನಮ್ಮ ಕಣ್ಣೆದುರೇ ಜರುಗುತ್ತಿರುವ ನಮ್ಮ ಮಕ್ಕಳ ಬಾಲ್ಯದ ಬಗ್ಗೆ ಏನು ಮಾಡುತ್ತಿ? ಕಣ್ಮುಚ್ಚಿ ತೆರೆಯುವುದರೊಳಗೆ ಈ ಮಕ್ಕಳ ಕಣ್ಣೊಳಗಿನ ಆಕಾಶದ ನೀಲಿ ಆರಿ ಹೋಗಬಾರದಲ್ವ ಸುಧಾಂಶು? ಮಕ್ಕಳನ್ನು ಹೆತ್ತಿದ್ದು, ಅವುಗಳ ನೋಟ್ಬುಕ್ಕುಗಳಿಗೆ ಬೈಂಡ್ ಹಾಕಿ ಹೆಸರು ಬರೆಯುವಾಗ ಸಂಭ್ರಮಿಸಿದ್ದು, ಮನೆ ತುಂಬ ಹರಡಿದ ಅವರ ಪುಸ್ತಕಗಳು, ಮಲಿನಗೊಂಡ ಸಮವಸ್ತ್ರಗಳು, ಪರೀಕ್ಷೆಯ ದಿನವೇ ಹೊಟ್ಟೆ ನೋವಿನಿಂದ ಬಿಕ್ಕಿ ಬಿಕ್ಕಿ ಅಳುತ್ತಾ ದೇವರಿಗೆ ಕೈ ಮುಗಿದು ಹೊರಟ ಪುಟ್ಟಿ, ಆರನೇ ಹುಟ್ಟುಹಬ್ಬದ ನಂತರ ಎಲ್ಲ ತಿಳಿದವನಂತೆ ಉಡುಗೊರೆ ಬೇಕೆಂದು ತಪ್ಪಿಯೂ ಪಿಟ್ಟೆನ್ನದ ಪುಟ್ಟ, ಇವೆಲ್ಲ ಯಾವ ದೈನಿಕ ಧಾರಾವಾಹಿಯ ಎಪಿಸೋಡುಗಳು? ರಾತ್ರಿ ಮಲಗಿದ ಮೇಲೆ ಹೆಚ್ಚೇ ಢಾಳಾಗಿ ಮುದ್ದಾಗಿ ಕಾಣುವ ಮಕ್ಕಳ ಮಂಡಿಯ ಎಂದಿನ ಗಾಯದ ಕಲೆ ನಿಜವೋ ಸುಳ್ಳೋ? ಈ ಮಕ್ಕಳಿಗಿಂತ ಪುಟ್ಟವಳಂತೆ ಕಾಲುಗಳ ನಡುವೆ ಕೈ ತೂರಿಸಿ ದಿಂಬು ಚಾದರುಗಳ ಹಂಗಿಲ್ಲದೆ ಮುದುಡಿರುವ ಪಾಲಿ ನಸುಕಿನಲ್ಲಿ ಅದಾವ ಕಿಚ್ಚಿನಲ್ಲೆದ್ದು ಸ್ಟೋವು ಹಚ್ಚಿ ಅಡಿಗೆ ತೊಡಗುತ್ತಾಳೆ. ನಡುರಾತ್ರಿ ನೀರು ಬಂದಾಗ ಎದ್ದು ಡ್ರಮ್ಮಿನಲ್ಲಿ ಹಿಡಿದು ಮೂರು ದಿನಗಳ ಬಟ್ಟೆಯನ್ನು ತೊಳೆಯುತ್ತಾಳೆ. ಆಗ ಅವಳ ಮನದಲ್ಲೇನಿರುತ್ತದೆ? ಮನೆ ತೊರೆದು ನನ್ನ ಕೋಣೆಗೆ ನೈಟಿಯಲ್ಲೇ ಬಂದವಳು ನನ್ನನ್ನು ಹೊರಗೆ ನಿಲ್ಲಿಸಿ ಶಾಲೆಯ ನೃತ್ಯಕ್ಕೆ ಗೆಜ್ಜೆ ಕಟ್ಟಿದಷ್ಟೇ ಖುಷಿಯಲ್ಲಿ ಜರಿ ಬಾರ್ಡರಿನ ಸಿಂಥೆಟಿಕ್ ಸಿಲ್ಕಿನ ಸೀರೆ ಉಟ್ಟು ಮದುವೆ ರಿಜಿಸ್ಟ್ರೇಷನ್ಗೆ ಹೊರಡಲು ತಯಾರಾದಳಲ್ಲ ಪಾಲಿ. ಆ ಮುದ್ದು ಪಾಲಿಯನ್ನು ಆ ಕ್ಷಣದಲ್ಲಿ ಪ್ರೇಮದ ಭರದಲ್ಲಿ ಈ ನಿತ್ಯದ ನಿತ್ಯ ಸಮರದ ಸಂಸಾರದ ಕೂಪಕ್ಕೆ ತಳ್ಳಿಬಿಟ್ಟೆನಾ ನಾನು? ಅದೆಂಥ ಮೊಂಡು ಧೈರ್ಯ ಬಂದಿತ್ತು ಅವಳಿಗೆ.
ಇದೇ ಗೇಟ್ವೇ ಬಳಿ ಬಂದು ಸಮುದ್ರ ನೋಡುತ್ತಾ ಏಕಾಂಗ ವೀರರಾಗಿ ಎಲ್ಲವನ್ನೂ ಎದುರು ಹಾಕಿಕೊಂಡೆವಲ್ಲ. ಅದಾಗಿ ಹದಿನೆಂಟು ವರ್ಷಗಳ ನಂತರ ಅದೇ ಸಮುದ್ರ ಯಾಕೆ ಈಗ ತೋರುತ್ತಿದೆ ಬೇರೆ? ರೀಗಲ್ ಬಳಿ ರಸ್ತೆ ದಾಟಲು ಉದ್ಯುಕ್ತನಾದ ಸುಧಾಂಶು ಪಕ್ಕದಲ್ಲಿ ತುಸು ದೂರ ಸರಸರನೆ ರಸ್ತೆ ದಾಟಿದ ವ್ಯಕ್ತಿಯನ್ನು ನೋಡಿ ಗಕ್ಕನೆ ನಿಂತುಬಿಟ್ಟ. ಅರೆ ಪಾಲಿ! ಓವಲ್ ಮೈದಾನದ ಕಡೆಯಿಂದ ರಸ್ತೆಯಲ್ಲಿ ಬಂದು ಅವಳ ಪಾಡಿಗೆ ಅವಳು ಈ ಅಪರಿಚಿತ ವಿರಲ ಸಂದಣಿಯಲ್ಲಿ ನಡೆಯುತ್ತಾ ರಸ್ತೆ ದಾಟಿ ಆ ಕಡೆ ಲಿಯೋಪಾರ್ಡ್ ಕೆಫೆಯ ಪಕ್ಕದ ಗಲ್ಲಿಯಲ್ಲಿ ಗೇಟ್ವೇಯತ್ತ ನಡೆಯುತ್ತಿದ್ದಾಳೆ. ಪಾಲೀ ಎಂದು ಕೂಗಬೇಕೆಂದುಕೊಂಡ. ಗಂಟಲು ಅಲ್ಲೇ ತಡೆಯಿತು. ಮೊಟ್ಟ ಮೊದಲ ಬಾರಿಗೆ ಪಾಲಿಯನ್ನ ಹೀಗೆ ಅವಳ ಅವಳಿಗರಿವಿಲ್ಲದಂತೆ ನನಗೆ ಸಂಬಂಧವೇ ಪಡದ ಅವಳದೇ ಒಂದು ಸಮಯದಲ್ಲಿ ನೋಡುತ್ತಿದ್ದೇನೆ. ಹದಿನೆಂಟು ವರ್ಷಗಳ ಹಿಂದೆ ನನ್ನ ಕೈ ಹಿಡಿದು ಬಂದ ಪಾಲಿ, ಆಗ ಇಲ್ಲೇ ಕೈ ಹಿಡಿದು ಓಡಾಡಿದ್ದೆವು. ಆಗ ಈ ಪ್ರದೇಶದ ಕಣಕಣಕ್ಕೂ ಅಭಿಸಾರದ ಕಂಪನವಿತ್ತು. ಆದರೆ ಆ ಪ್ರದೇಶದಲ್ಲೇ ಈಗ ನನ್ನ ತಿಳಿವಿನ ವಲಯದಾಚೆ ಒಬ್ಬಳೇ ತನ್ನ ಪಾಡಿಗೆ ತಾನು ನಡೆದು ಹೋಗುತ್ತಿರುವ ನನ್ನ ಪಾಲಿ. ಅಯ್ಯೋ, ಯಾರಿವಳು? ಇದೆಂಥ ದಾರುಣ ಏಕಾಂಗಿತನದಲ್ಲಿ ನಡೆಯುತ್ತಿದ್ದಾಳೆ. ಮುಂಜಾನೆ ಹೊರಟಾಗ ಕುಕ್ಕುರು ಕೂತು ಪುಟ್ಟನ ಪುಸ್ತಕಗಳನ್ನು ಶಾಲೆಯ ಬ್ಯಾಗಿಗೆ ತುಂಬುತ್ತಾ ಅವನ ಚಡ್ಡಿಯೊಳಗೆ ಕೈ ಹಾಕಿ ಶರ್ಟನ್ನು ಕೆಳಗೆ ಜಗ್ಗುತ್ತಿದ್ದವಳು. ತಿವಾರಿಗೆ ಫೋನ್ ಮಾಡಿ ಬಾ, ಕೆಲಸ ಬೇಕಾದ್ದು ನಮಗೆ, ಒಂದು ಸಲ ಮಾಡಿದರೆ ಆಗಲ್ಲ ಎಂದು ಜಬರಿಸಿದವಳು. ಈ ಏರುವ ನಡುಹಗಲಿನಲ್ಲಿ ತನ್ನದೇ ಅದೆಂಥ ಅಸಹಾಯಕ ಮೋಹದಲ್ಲಿ ಸಾಗುತ್ತಿದ್ದಾಳೆ. ನಾನು ಮನೆಯಲ್ಲಷ್ಟೇ ಕಂಡು ಮಾಸಿರುವ ಈ ಹಳದಿ ಸೀರೆ ಈ ಆವರಣದಲ್ಲಿ, ಈ ಚಲನೆಯಲ್ಲಿ ಅದ್ಯಾವ ಬೇರೆಯ, ಅದ್ಯಾವ ಆಚೆಯ, ಅದ್ಯಾವ ಸುಳಿಯನ್ನು ಬೀಸುತ್ತಿದೆ, ನನ್ನೊಳಗೆ ಏನನ್ನ ಉಕ್ಕಿಸುತ್ತಿದೆ. ಪಾಲಿ, ನನ್ನ ಮುದ್ದು ಪಾಲಿ, ಈ ಕ್ಷಣ ನಿನ್ನನ್ನು ನಾ ಹೇಗೆ ನಿಲುಕಲಿ, ಹೇಗೆ ಸಲಹಲಿ? ಸುಧಾಂಶು ನಿರ್ಮೋಹಿಯ ನಡಿಗೆಯಲ್ಲಿ ಬಲು ದೂರದಿಂದಲೇ ಪಾಲಿಯ ಹಿಂದೆ ಹಿಂದೆ ನಡೆದ.
ಪಾಲಿ ಗೇಟ್ವೇಯನ್ನು ಸಮೀಪಿಸುತ್ತಿದ್ದ ಹಾಗೆ ಸುಧಾಂಶುಗೆ ಮತ್ತೇನೂ ಕಾಣದಾಯಿತು. ಪಾಲಿ ಗೇಟ್ವೇ ಕೆಳಗೆ ಪ್ರವಾಸಿ ಶಾಲಾ ಬಾಲಕಿಯಂತೆ ನಿಂತಿದ್ದಳು. ತಲೆಯೆತ್ತಿ ಅದೇನನ್ನ ನೋಡುತ್ತಿದ್ದಳು. ಸಮುದ್ರದ ರುಮು ರುಮು ಗಾಳಿಗೆ ಅವಳ ಮುಂಗುರುಳು ಹಾರುತ್ತಿತ್ತು. ಪುಟ್ಟಿಯ ಮೂಗು ನನ್ನ ಹಾಗೆ, ಪುಟ್ಟನ ಕಣ್ಣು ನಿನ್ನ ಹಾಗೆ, ಅವನ ಬಲಗೈಯ ತುಸುವೇ ಮುದ್ದಾದ ಡೊಂಕು ನಿನ್ನ ಬಲಗೈ ಹಾಗೆ. ನಮ್ಮಿಬ್ಬರಿಂದಲೇ ನಮ್ಮಿಬ್ಬರಲ್ಲೇ ಹುಟ್ಟಿದ ಸಮಯವಿದೆಯಲ್ಲ ಪಾಲಿ, ಅದರಾಚೆ ಏನನ್ನ ಹುಡುಕುತ್ತಿರುವೆ? ಈ ಪೇಟೆ, ಕಟ್ಟಡ, ಪಾರಿವಾಳಗಳು, ಕೀಚೈನ್ವಾಲ, ಸಮುದ್ರ ನಿನಗೂ ಹೀಗೆ ಕಾಣುತ್ತಿದೆಯಲ್ಲವೇ? ನಮ್ಮ ಪುಟ್ಟಿಯ ಹಣೆಯ ಬೆವರಿನ ಹನಿಗಳಂತೆ, ಬಚ್ಚಲಲ್ಲಿ ಗೊಮ್ಮಟನಾಗಿ ನಿಂತ ಪುಟ್ಟನಂತೆ, ಕಪಾಟಿನಲ್ಲಿರುವ ಆ ನಿನ್ನ ಜರಿ ಅಂಚಿನ ಸಿಂಥೆಟಿಕ್ ಲಗ್ನದ ಸೀರೆಯ ಪರಿಮಳದಂತೆ ಎಲ್ಲ ನಿನಗೂ ನನಗೂ ಒಂದೇ ಕಾಣುತ್ತಿದೆಯಲ್ಲವೇ? ಈ ಜಗವೇ ನಮ್ಮ ಮಕ್ಕಳಂತಲ್ಲವೇ? ಈ ಇಡೀ ವಿಶ್ವವೇ ನಮ್ಮ ಹತ್ತು ಚದರಡಿಯ ಪುಟ್ಟ ಖೋಲಿಯಲ್ಲಿ ಹಿಡಿಸುತ್ತದಲ್ಲವೇ? ಹೇಳು ಪಾಲಿ, ಇದರಾಚೆ ಇದೆಯೇ? ನನಗೆ ನಿನ್ನ ಶಕ್ತಿ ಕೊಡು ಪಾಲಿ, ತೋರಿಸು ಪಾಲಿ, ಈ ಗೇಟ್ವೇಗೆ ಬಾಗಿಲಿದೆಯೇ? ಇಲ್ಲಿ ನೀನು ಈಗ ಇರುವಂತೆ ಇದೇ ಈ ಕ್ಷಣ ನಮ್ಮ ಪುಟ್ಟಿ ಅವಳದೇ ಜಾಗದಲ್ಲಿ, ಪುಟ್ಟ ಅವನದೇ ಜಾಗದಲ್ಲಿ ಪಯಣಿಸುತ್ತಾ ಇದ್ದಾರಲ್ಲವೇ? ಇಲ್ಲಿಯ ಸಕಲ ಜೀವಿಗಳು ಹಾಗೆಯೇ ಅಲ್ಲವೇ? ಈ ಇಡೀ ಲೋಕದೊಂದಿಗೆ ಬಿಡಾರ ಹೂಡುವ ದಾರಿಯನ್ನು ಈ ಗೇಟ್ವೇ ನಮಗೆ ದಯಪಾಲಿಸುತ್ತಿದೆಯೇ? ಪ್ರವಾಸಿಗರನ್ನ ಒಂದು ತಾಸು ಸಮುದ್ರದಲ್ಲಿ ಸುತ್ತಾಡಿಸಿ ಬರುವ ಬಣ್ಣದ ಲಾಂಚೊಂದು ಮೆಟ್ಟಿಲುಗಳಿಗೆ ತಗುಲಿಕೊಂಡೇ ಅಲೆಗಳಿಗೆ ಅಲ್ಲಾಡುತ್ತಿತ್ತು. ಟಿಕೆಟ್ಟು ತಗೊಂಡು ಸವಾರಿ ಪ್ರವಾಸಿಗರು, ಜೋಡಿಗಳು ಅದರಲ್ಲಿ ಸೇರಿಕೊಳ್ಳುತ್ತಿದ್ದರು. ಟಿಕೆಟ್ಟು ಇಸ್ಕೊಂಡು ಕ್ಲೀನರು ಕೈಚಾಚಿ ಪ್ರತಿಯೊಬ್ಬರನ್ನು ಜಗ್ಗಿ ಒಳಗೆಳೆದುಕೊಳ್ಳುತ್ತಿದ್ದ. ಪಾಲಿ ಮೆಲ್ಲಗೆ ಮೆಟ್ಟಿಲಿಳಿದು ಟಿಕೆಟ್ಟು ತಗೊಂಡು ಲಾಂಚನ್ನು ಸಮೀಪಿಸಿದಳು. ಚಾಚಿದ ಕೈ ಹಿಡಿದು ಛಂಗನೆ ಜಿಗಿದು ತನ್ನ ಭಯಕ್ಕೆ ತಾನೇ ಸಣ್ಣಗೆ ನಗುತ್ತಾ ಒಳಸೇರಿ ಬಣ್ಣದ ಸೀಟಿನಲ್ಲಿ ಕೂತುಕೊಂಡಳು. ಎಲ್ಲರೂ ಗುಂಪಿನಲ್ಲಿ ಜೋಡಿಯಲ್ಲಿ ಇದ್ದರೆ ಪಾಲಿ ಮಾತ್ರ ಒಬ್ಬಳೇ ಇದ್ದಳು. ಎಲ್ಲೋ ದೂರ ನೋಡುತ್ತಿದ್ದಳು.
ಗೇಟ್_ವೇ ತಡಿಯನ್ನು ಬಿಟ್ಟ ಲಾಂಚು ಸಮುದ್ರಕ್ಕೆ ತನ್ನದೇ ಪುಟ್ಟ ಹೊಸ ಅಲೆಗಳನ್ನು ನೊರೆ ನೊರೆಯಾಗಿ ಕೊಡುತ್ತ ದೂರವಾಗತೊಡಗಿತು. ಅದು ಮರಳಿ ಬರುವುದನ್ನೇ ಕಾಯುತ್ತ ನಿಂತ ಸುಧಾಂಶು ಮೆಲ್ಲಗೆ ಈಗಷ್ಟೇ ಉದಯಿಸಿದ ಒಂದು ಹೊಸ ಜಗವನ್ನು ಶಿಶುವಿನ ಕಣ್ಣಿಂದ ನೋಡತೊಡಗಿದ. ಗೇಟ್_ವೇ.